ಯೇಸುವೇ, ನಿನ್ನ ಪ್ರಸನ್ನತೆಯಲ್ಲಿ ರೆಕ್ಕೆ ಇಲ್ಲದೆ ಹಾರುವೆ ಸಭಾ.
ನಿನ್ನ ಸನ್ನಿಧಿಯಲ್ಲಿ ಕೊರತೆ ಇಲ್ಲದೆ ಬಾಳುವೆ.
ನನ್ನ ಆಶ್ರಯ ನೀನೇ, ನನ್ನ ಕೋಟೆಯು ನೀನೇ, ನನ್ನ ದುರ್ಗವು ನೀನೇ, ನನ್ನ ಸ್ನೇಹಿತ ನೀನೇ.
ಹಾಲೆಲೂಯಾ.
ಆಮೆನ್. ನಿನ್ನ ಪ್ರಸನ್ನತೆಯಲ್ಲಿ ರೆಕ್ಕೆ ಇಲ್ಲದೆ ಹಾರುವೆ, ನಿನ್ನ ಸಮ್ಮುಖದಲ್ಲಿ ಕೊರತೆ ಇಲ್ಲದೆ ಬಾಳುವೆ ಅಪ್ಪ. ನಿನ್ನ ಪ್ರಸನ್ನತೆಯಲ್ಲಿ ರೆಕ್ಕೆ ಇಲ್ಲದೆ ಹಾರುವೆ. ಯಾವುದಕ್ಕೂ ಬಾರದ ನನ್ನ ಸೃಷ್ಟಿಸಿದೆ ನೀ, ಕೊರತೆಗಳಿದ್ದರೂ ಪೂರೈಸಿರುವೆ. ಯಾವುದಕ್ಕೂ
ಯಾವುದಕ್ಕೂ ಬಾರದ ನನ್ನ ಸೃಷ್ಟಿಸಿದೆ ನೀ, ಕೊರತೆಗಳಿದ್ದರೂ ಪೂರೈಸಿರುವೆ ನೀ.
ನಿನ್ನ ಪ್ರಸನ್ನತೆಯಲ್ಲಿ ರೆಕ್ಕೆ ಇಲ್ಲದೆ ಹಾರುವೆ, ನಿನ್ನ ಸಮ್ಮುಖದಲ್ಲಿ ಕೊರತೆ ಇಲ್ಲದೆ ಬಾಳುವೆ. ಆಮೆನ್.
ನಿನ್ನ ಪ್ರಸನ್ನತೆಯಲ್ಲಿ ರೆಕ್ಕೆ ಇಲ್ಲದೆ ಹಾರುವೆ, ನಿನ್ನ ಸಮ್ಮುಖದಲ್ಲಿ ಕೊರತೆ ಇಲ್ಲದೆ ಬಾಳುವೆ.
ಮಣ್ಣಾದ ನನ್ನನ್ನು ನಿನ್ನ ಕಣ್ಗಳು ಕಂಡಿತು, ಸುಳ್ಳಾದ ನನ್ನನ್ನು ಸತ್ಯವಾಗಿ ಮಾಡಿದೆ. ಸುಳ್ಳಾದ ನನ್ನನ್ನು ಸತ್ಯವಾಗಿ ಮಾಡಿದೆ. ಮಣ್ಣಾದ ನನ್ನನ್ನು ಯೇಸುವೇ.
ನಿನ್ನ ಕಣ್ಗಳು ಕಂಡಿತು, ನಿನ್ನ ಪ್ರಸನ್ನತೆಯಲ್ಲಿ ರೆಕ್ಕೆ ಇಲ್ಲದೆ ಹಾರುವೆ, ನಿನ್ನ ಸಮ್ಮುಖದಲ್ಲಿ ಕೊರತೆ ಇಲ್ಲದೆ ಬಾಳುವೆ.
ಆಮೆನ್. ಆಮೆನ್, ಆಮೆನ್.
ನಿನ್ನ ಪ್ರಸನ್ನತೆಯಲ್ಲಿ ರೆಕ್ಕೆ ಇಲ್ಲದೆ ಹಾರುವೆ,
Yes, Lord, amen.
ಸಮ್ಮುಖದಲ್ಲಿ ಕೊರತೆ ಇಲ್ಲದೆ ಬಾಳುವೆ.
ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥನೆಗಳು ಮಾಡಿಕೊಳ್ಳೋಣ. ದೇವರಾತ್ಮನು ಪ್ರತಿಯೊಬ್ಬರು ಕೂಡ ಕರ್ತನ ಮುಟ್ಟಿ ಅವರ ಕಷ್ಟಗಳು, ಕಣ್ಣೀರುಗಳು, ಹಿಂಸೆಗಳು, ಹೋರಾಟಗಳನ್ನು ಬಿಡುಗಡೆ ಮಾಡಿ. ಒಂದು ವೇಳೆ ಕುಟುಂಬದಲ್ಲಿ ಸಮಾಧಾನ ಇಲ್ಲ, ಒಂದು ವೇಳೆ ಕುಟುಂಬದಲ್ಲಿ ಹೊಂದಾಣಿಕೆ ಇಲ್ವಾ, ದೇವರು ಎಲ್ಲ ಕುಟುಂಬಗಳ ಹೊಂದಾಣಿಕೆ ಸಮಾಧಾನ ಕೊಡಬೇಕೆಂದು ನಾನು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಾವು ಈ ಸಭೆಯಲ್ಲಿ ಒಂದೊಂದು ಕುಟುಂಬಗಳಿಗಾಗಿ ಅವರ ವೈಯಕ್ತಿಕವಾಗಿ, ಅವರ ಪ್ರತ್ಯೇಕವಾಗಿ ಅವರು ಮಾಡುವ ಕೆಲಸಗಳು, ಅವರು ಮಾಡುವ ಪ್ರಯಾಣಗಳು, ಮಾಡುವ ಬಿಸ್ನೆಸ್ಗಳನ್ನು, ಅವರ ಮಕ್ಕಳನ್ನು, ಅವರ ಮೊಮ್ಮಕ್ಕಳನ್ನು, ಅವರು ಹೋಗತಕ್ಕಂಥ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಶಾಲೆ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಎಲ್ಲವನ್ನ ಕೂಡ ಕರ್ತನು ಆಶೀರ್ವದಿಸಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡಿ ಪ್ರಾರ್ಥನೆಯನ್ನು ನಮ್ಮಲ್ಲಿರ್ತಕ್ಕಂಥ ಕೇಶವ ಪ್ರಾರ್ಥನೆ ಮಾಡಿ.
ಕೃಪಾಭರಿತನಾದ ದೇವರೇ, ಸ್ತೋತ್ರ ಮಾಡ್ತೇವೆ ಸ್ವಾಮಿ. ನಿನ್ನ ಕೃಪೆಗಾಗಿ, ಕರುಣೆಗಾಗಿ ಸ್ತೋತ್ರ ಮಾಡ್ತೇವೆ ದೇವರೇ. ಈ ದಿನ ನಿಮ್ಮಿಂದ ನೇಮಕವಾದ ದಿನದಲ್ಲಿ ನಿನ್ನ ಸನ್ನಿಧಿಯಲ್ಲಿ ಪ್ರಾರ್ಥಿಸಲು ಕೃಪೆ ಕೊಟ್ಟಿದ್ದೀರಾ, ಸ್ತೋತ್ರ ಮಾಡ್ತೇವೆ. ಎಲ್ಲ ಕಾರ್ಯಗಳಿಗಾಗಿ ಸ್ತೋತ್ರ ಮಾಡ್ತೇವೆ ಸ್ವಾಮಿ. ದುಃಖದಲ್ಲಿ, ನೋವಿನಲ್ಲಿ, ಕಷ್ಟದಲ್ಲಿ ಸ್ವಾಮಿ ಇರುವಂತ ಎಲ್ಲರಿಗಾಗಿ ಸ್ತೋತ್ರ ಮಾಡ್ತೇನೆ ಸ್ವಾಮಿ.
Amen. Amen.
ಅಯ್ಯ, ನಿನ್ನ ಮಾನ, ಪ್ರಭಾವ, ಐಶ್ವರ್ಯಕ್ಕೆ ತಕ್ಕ ಹಾಗೆ ಕಾರ್ಯರೂಪದಲ್ಲಿ ಅವರ ಎಲ್ಲ ಕೊರತೆಗಳು ನೀಗಲ್ಪಡಲಿ ಎಂದು ಪ್ರಾರ್ಥಿಸ್ತೇನೆ.
Thank you, Lord.
ಸಭೆಯಲ್ಲಿರುವಂತಹ ಒಬ್ಬೊಬ್ಬರ ಕೊರತೆಗಳು ನೀಗಲ್ಪಡಲಿ ಎಂದು ಪ್ರಾರ್ಥಿಸ್ತೇನೆ.
Amen. Amen.
ಅಯ್ಯ, ನಿನ್ನನ್ನು ನಂಬಿ ನನ್ನ ಆಲಯದಲ್ಲಿ ಬರುವಂತ ಒಬ್ಬೊಬ್ಬರ ಜೀವಿತಗಳಲ್ಲಿ ಇರುವಂತ ಒಂದೊಂದು ಕಷ್ಟಗಳು, ದುಃಖಗಳು, ಕಣ್ಣೀರುಗಳು ಯೇಸುವೆ ನಿಮ್ಮ ನಾಮದಲ್ಲಿ ಬಿಡುಗಡೆಗಳುಂಟಾಗಲಿ ಎಂದು ಪ್ರಾರ್ಥಿಸ್ತೇವೆ ಸ್ವಾಮಿ.
ಸ್ತೋತ್ರ, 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 ಆಮೆನ್. ಆಮೆನ್, ಆಮೆನ್, ಆಮೆನ್.
ಕರ್ತನೆ, ಅನಾರೋಗ್ಯದಲ್ಲಿ ಈ ದಿನ ಬಿದ್ದುಕೊಂಡಿರುವಂತವರಿಗೆ ಸ್ವಸ್ಥತೆಗಳು, ನಿಮ್ಮ ಬಾಸುಂಡೆಗಳಿಂದ ಸ್ವಸ್ಥತೆಗಳುಂಟಾಗಲಿ ಎಂದು ಪ್ರಾರ್ಥಿಸ್ತೇನೆ ಸ್ವಾಮಿ. ಸಾಲಗಳಲ್ಲಿರುವಂತವರಿಗೆ ಯೇಸುವೆ ನಿಮ್ಮ ನಾಮದಲ್ಲಿ ಕರ್ತಾದಿ ಕರ್ತನೆ ಅವರ ಸಾಲಗಳಿಂದ ಬಿಡುಗಡೆಗಳುಂಟಾಗಲಿ ಎಂದು ಪ್ರಾರ್ಥಿಸ್ತೇನೆ. ಅವರ ಜೀವಿತಕ್ಕೆ ಮಾರ್ಗಗಳು ತೆರೆಯಲ್ಪಟ್ಟು ಕರ್ತಾದಿ ಕರ್ತನೆ ಸಾಲಗಳಿಂದ ಬಿಡುಗಡೆ ಹೊಂದುವುದಕ್ಕೆ ದಯೆ ತೋರಿಸಬೇಕೆಂದು ಪ್ರಾರ್ಥಿಸ್ತೇವೆ.
Hallelujah, hallelujah, hallelujah.
ಯೇಸುವೆ ನಿಮ್ಮ ನಾಮದಲ್ಲಿ ನನ್ನ ಸಭೆಯಲ್ಲಿ ಒಂದೊಂದು ಕುಟುಂಬಗಳನ್ನ ಆಶೀರ್ವದಿಸ್ತೇವೆ ಸ್ವಾಮಿ.
ಸ್ತೋತ್ರ, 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 ಸ್ತೋತ್ರ.
ಕರ್ತಾದಿ ಕರ್ತನೆ, ಸಭೆಯಲ್ಲಿರುವಂತ ಸಣ್ಣವರ ಸಣ್ಣ ಮಗುವಿನಿಂದ ಮೊದಲುಗೊಂಡು ಹಿರಿಯರ ತನಕ ಎಲ್ಲರನ್ನ ನಜರೇತಿನ ಯೇಸುವೆ ನಿಮ್ಮ ನಾಮದಲ್ಲಿ, ನಿಮ್ಮ ಬಲದಲ್ಲಿ ಆಶೀರ್ವದಿಸ್ತಾ ಇದ್ದೇವೆ Swami.
Amen, amen, amen. Oh, hallelujah. Yes, God, we praise you, Lord.
ಕರ್ತಾದಿ ಕರ್ತನೆ ಅಪ್ಪ, ನಿನ್ನ ಮಹಿಮೆಗಾಗಿ ಸ್ತೋತ್ರ ಮಾಡ್ತೇನೆ.
We praise you, Lord. Thank you, Holy Spirit.
ನಿನ್ನ ಮಹಿಮೆಯು ನಿನ್ನ ಸನ್ನಿಧಿಗೆ ಏರಿ ಬರುವಾಗ ಅಲ್ಲಿಂದ ಕರ್ತನೆ, ನಿನ್ನ ಕರ್ತನೆ ಅಪ್ಪ, ನಿನ್ನ ಸಿಂಹಾಸನದಲ್ಲಿರುವಂತಹ ಮಹಿಮೆ ಒಬ್ಬೊಬ್ಬರ ಮೇಲೆಯೂ, ಒಬ್ಬೊಬ್ಬರ ಕುಟುಂಬಗಳಲ್ಲಿ, ಒಬ್ಬೊಬ್ಬರ ಜೀವಿತಗಳಲ್ಲಿ ಬೆಳಕಾಗಿ ಇಳಿದು ಬರಲಿ ಎಂದು ಪ್ರಾರ್ಥಿಸ್ತೇನೆ. ಇಗೋ, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ ಅಂತ ಹೇಳಿದ ದೇವರೇ, ನನ್ನ ಸಭೆಯಲ್ಲಿರುವಂತಹ ಒಂದೊಂದು ಕುಟುಂಬಗಳಲ್ಲಿ ಕರ್ತನೆ, ಕತ್ತಲೆಗೆ ಅನುಗುಣವಾದ ಕಾರ್ಯಗಳು ಏನಾದರೂ ಇರುವುದಾದರೆ ಅವುಗಳು ಯೇಸುವೆ ನಿಮ್ಮ ಬೆಳಕು ಅವರ ಕುಟುಂಬವನ್ನು ಪ್ರವೇಶಿಸ್ತಾ ಆ ಕತ್ತಲೆಗೆ ಸಂಬಂಧವಾದ ಕಾರ್ಯಗಳು ಅವರ ಜೀವಿತಗಳಿಂದ ಬಿಡುಗಡೆ ಹೊಂದಿ ಸ್ವಸ್ಥತೆಗಳುಂಟಾಗಲಿ ಎಂದು ಪ್ರಾರ್ಥಿಸ್ತೇನೆ ಸ್ವಾಮಿ. ಕೃಪಾಭರಿತನಾದ ದೇವರೇ, ನನ್ನ ಸಭೆಯಲ್ಲಿರುವಂತ ಒಂದೊಂದು ಕರ್ತನೆ ಕುಟುಂಬಗಳಿಗಾಗಿ, ಒಬ್ಬೊಬ್ಬ ಆತ್ಮಗಳಿಗಾಗಿ ಬೇಡಿಕೊಳ್ತಾ ಇದ್ದೇವೆ. ದಯೆ ತೋರಿಸಿರಿ ಕರ್ತಾದಿ ಕರ್ತನೆ, ಕೃಪೆ ತೋರಿಸಬೇಕೆಂದು ಪ್ರಾರ್ಥಿಸ್ತೇನೆ. ಸ್ಕೂಲ್ಗೆ ಹೋಗೋ, ಕಾಲೇಜ್ಗೆ ಹೋಗೋ ಎಲ್ಲ ಮಕ್ಕಳಿಗಾಗಿ ಸ್ತೋತ್ರ ಮಾಡ್ತೇನೆ. ಯೌವನಸ್ಥರಿಗಾಗಿ ಸ್ತೋತ್ರ ಮಾಡ್ತೇನೆ. ಅವರಿಗೆ ಬೇಕಾದ ಎಲ್ಲ ಅಗತ್ಯತೆಗಳು, ಫೀಸ್ ಇರ್ಬೋದು, ಬುಕ್ಸ್ ಇರ್ಬೋದು, ಕರ್ತನೆ ಬೇಕಾದ ಎಲ್ಲ ಅಗತ್ಯತೆಗಳು ಇರ್ಬೋದು, ಯೇಸುವೆ ನಿನ್ನ ನಾಮದಲ್ಲಿ ಅವರಿಗೆ ಅನುಗ್ರಹವಾಗಲಿ ಎಂದು ಪ್ರಾರ್ಥಿಸ್ತೇವೆ ಸ್ವಾಮಿ. ಕರ್ತಾದಿ ಕರ್ತನೆ ಅಪ್ಪ, ಮೂಡಣಿಂದಲೋ ಪಡುವಣಿಂದಲೋ ಅಲ್ಲ ಸ್ವಾಮಿ, ನಮ್ಮನ್ನು ಉಂಟು ಮಾಡಿದಂತ ನಜರೇತಿನ ಯೇಸುವೆ ನಿಮ್ಮಿಂದ ಸಹಾಯವು ಬರುವಂತದ್ದಾಗಿದೆ. ಇಗೋ, ಕಣ್ಗಳೆತ್ತಿ ನಿಮ್ಮ ಕಡೆಗೆ ನೋಡ್ತಾ ಇದ್ದೇವೆ, ಸಹಾಯವು ನಿಮ್ಮಿಂದ ಬರುವಂತದ್ದಾಗಿದೆ. ಯಜಮಾನನ ಕಣ್ಗಳನ್ನ, ಕೈಗಳನ್ನ ದಾಸನ.